ಎಷ್ಟೇ ಕೂದಲು ಬಿಳಿಯಾಗಿದ್ರು ಕೂಡ ನೀವು ಇದನ್ನ ಸಲ ಅಪ್ಲೈ ಮಾಡಿದ್ರೆ ಸಾಕು ಕೂದಲು ಸಂಪೂರ್ಣವಾಗಿ ಕಪ್ಪಾಗತ್ತೆ ಹೌದು ಫ್ರೆಂಡ್ಸ್ ನ್ಯಾಚುರಲ್ ಆದಂತಹ ಈ ಮನೆ ಮದ್ದು ಯಾವುದೇ ಸೈಡ್ ಎಫೆಕ್ಟ್ ನಿಮಗೆ ಉಂಟಾಗುವುದಿಲ್ಲ ಬದಲಿಗೆ ಕೂದಲು ಕಪ್ಪಾಗತ್ತೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ ನನ್ನ ಕೂದಲಿನ ಸಮಸ್ಯೆ ಎಲ್ಲ ಈ ಹೇರ್ ಪ್ಯಾಕ್ ಇಂದ ಕಡಿಮೆ ಆಗಿದೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್ ನನಗೂ ಕೂಡ ತುಂಬಾನೇ ಬಿಳಿ ಕೂದಲು ಆಗ್ತಾ ಇತ್ತು ಅದೆಲ್ಲ ಇವಾಗ ಕಡಿಮೆ ಆಗಿದೆ ತುಂಬಾ ಜನಕ್ಕೆ ಹೇರ್ ಫಾಲ್ ಜಾಸ್ತಿನೇ ಆಗ್ತಾ ಇರುತ್ತೆ ಅವ್ರು ಯಾವುದೇ ಆಯಿಲ್ ಅನ್ನ ಕೂದಲಿಗೆ ಅಪ್ಲೈ ಮಾಡಿದ್ರು ಕೂಡ ಹೇರ್ ಫಾಲ್ ಕಂಟ್ರೋಲ್ ಗೆ ಬರುವುದಿಲ್ಲ ಇದಕ್ಕೆ ಹಲವಾರು ಕಾರಣಗಳಿರುತ್ತೆ ಕೂದಲು ಬೆಳೆಯಲು ಬೇಕಾದಂತ ಬೇಸಿಕ್ ನ್ಯೂಟ್ರಿಯೆಂಟ್ಸ್ ಗಳ ಕೊರತೆ ಉಂಟಾದ್ರೂ ಕೂಡ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗತ್ತೆ ಕೆಲವೊಮ್ಮೆ ಕೂದಲ ಬುಡದಲ್ಲಿ ಡೆಡ್ ಸೆಲ್ಸ್ಗಳು ಜಮಾ ಆಗಿದ್ರೆ ಅಂದ್ರೆ ಹೊಟ್ಟು ತರ ಆಗಿರುತ್ತೆ ಮತ್ತೆ ಕೂದಲು ರೀಗ್ರೋತ್ ಆಗ್ಲಿಕ್ಕೆ ಕೂದಲ ಬೆಳವಣಿಗೆ ಆಗ್ಲಿಕ್ಕೆ ಬರುವುದಿಲ್ಲ ಕೂದಲು ಚಿಗುರತ್ತೆ ಅಂದ್ರೆ ಗ್ರೋತ್ ಆಗುತ್ತೆ ಮತ್ತೆ ಹೇರ್ ಫಾಲ್ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಜೊತೆಗೆ ಬೇಡ ಬೇಡ ಅಂದ್ರೂ ಕೂಡ ವೈಟ್ ಹೇರ್ ಕೂಡ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಯಾವಾಗ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗಿ ಮತ್ತೆ ಅಲ್ಲಿ ನ್ಯೂ ಸೆಲ್ಸ್ಗಳು ಅಂದರೆ ಒಳ್ಳೆ ಸೆಲ್ಸ್ ರಿಜ್ಯೂನೇಟ್ ಆಗೋದ್ರಿಂದ ಕೂದಲು ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ ಕೂದಲು ಕಪ್ಪಾಗಲಿಕ್ಕೆ ದಟ್ಟವಾಗಿ ಬೆಳೀಲಿಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳು ಕೂಡ ನಮಗೆ ಸಿಗುತ್ತೆ ಹಾಗಾದರೆ ಬನ್ನಿ ತುಂಬಾ ಉಪಯುಕ್ತವಾದಂಥ ಮನೆ ಮದ್ದು ಹೇಗೆ ಅಂತ ನೋಡೋಣ ಫಸ್ಟ್ ನಾನಿಲ್ಲಿ ಒಂದು ಸ್ಪೂನ್ ಅರಿಶಿನ ಪುಡಿಯನ್ನು ತಗೊಂಡಿದ್ದೀನಿ ನೋಡಿ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀವು ಬೇಕಾದರೆ ಇನ್ನೂ ಒಂದು ಸ್ಪೂನು ಫ್ರೈ ಮಾಡಿ ಅದನ್ನು ಹಾಗೆ ಇಟ್ಕೊಳ್ಬೋದು ಬೇಕಾದಾಗ ಯೂಸ್ ಮಾಡ್ಕೊಳ್ಲಿಕ್ಕೆ ಬರುತ್ತೆ ಇವಾಗ ನೋಡಿ ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೋಬೇಕು ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ ನಾವು ನಿಧಾನವಾಗಿ ಇದನ್ನು ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು ಮನ್ಸಲ್ಲಿ ಅನಿಸ್ತಾ ಇರ್ಬೋದು ಅಷ್ಟ ಪುಡಿ ಕೂದಲಿಗೆ ಒಳ್ಳೆಯದ ಅಂಥೇಳಿ ಎಸ್ ಅರ್ಶನ ಪುಡಿ ತುಂಬಾ ಕೂದಲ ಬೆಳವಣಿಗೆಗೆ ಒಳ್ಳೆಯದು ಅಂದರೆ ಈ ಅರ್ಶಿನ ಪುಡಿ ಆಗಿರುವಂತಹ ಹಲವಾರು ಸಮಸ್ಯೆಗಳನ್ನು ಅಂದರೆ ಕೂದಲ ಬುಡದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಸಹಿತ ಅದನ್ನು ಕಡಿಮೆ ಮಾಡುತ್ತೆ ಕೂದಲ ಬುಡವನ್ನು ಸ್ಟ್ರಾಂಗ್ ಮಾಡುತ್ತೆ ಇದರಲ್ಲಿರುವಂತಹ ಕೀ ಕಾಂಪೊನೆಂಟ್ ಕೂದಲು ಹೆಲ್ದಿಯಾಗಿ ಬೆಳೆಯಲು ತುಂಬಾ ಹೆಲ್ಪ್ ಮಾಡುತ್ತೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ ಆ್ಯಂಟಿ ಮೈಕ್ರೋಬಲ್ ಪ್ರಾಪರ್ಟೀಸ್ ಇದೆ ಹಾಗಾಗಿ ತುಂಬ ಜನಕ್ಕೆ ಹೇರ್ ಫಾಲ್ ಆಗೋದ್ರ ಜೊತೆಗೆ ಕೂದಲಿಗೆ ಶಕ್ತಿನೇ ಇರೋದಿಲ್ಲ ತುಂಬ ತೆಳುವಾಗಿರುತ್ತೆ ಪದೇ ಪದೇ ಕಟ್ಟಾಗಿ ಬೀಳ್ತಾ ಇರುತ್ತೆ ಒಂದು ಲಾಂಗ್ ಆಗಿರೋ ಕೂದಲು ಅವರಿಗೆ ಸಿಗೋದಿಲ್ಲ ಎಷ್ಟೇ ಬೆಳೆದ್ರೂ ಕಟ್ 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 ಆಗ್ತಿರುತ್ತೆ ಅದಕ್ಕೆಲ್ಲ ಕಾರಣ ಫಂಗಸ್ ಅಥವಾ ಯಾವುದೇ ರೀತಿಯ ಬ್ಯಾಕ್ಟೀರಿಯಾದಿಂದ ಸ್ಕ್ಯಾಲ್ಫಲ್ಲಿ ಇನ್ಫೆಕ್ಷನ್ ಆಗೋದ್ರಿಂದಲೂ ಸಹಿತ ಈ ರೀತಿ ಉಂಟಾಗುತ್ತೆ ಇದರಿಂದ ಹೇರ್ ಫಾಲಿಕಲ್ಸ್ ಡ್ಯಾಮೇಜ್ ಆಗೋದ್ರ ಜೊತೆಗೆ ಕೂದಲ ಬುಡದಲ್ಲಿ ಸ್ಕಿನ್ ಸಹಿತ ಡ್ಯಾಮೇಜ್ ಆಗುತ್ತೆ ಇದರ ಜೊತೆಗೆ ವಿಪರೀತವಾದ ಇಚ್ಚಿಂಗ್ ಅಥವಾ ತುರಿಕೆ ಉಂಟಾಗ್ತಾ ಇರುತ್ತೆ ರೆಡ್ ಕಲರ್ ಅಲ್ಲಿ ಗಾಯಗಳಾಗುವಂಥ ಸಾಧ್ಯತೆ ಸಹಿತ ಇರುತ್ತೆ ಇವಾಗ ನೋಡಿ ಅರ್ಶಿಣ ಪುಡಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ ಇಷ್ಟ ಆದ ತಕ್ಷಣ ಸ್ಟವ್ ಆಫ್ ಮಾಡ್ಬಿಡಿ ಯಾಕಂದ್ರೆ ಅಲ್ಲಿರುವಂಥ ಹೀಟಿನಿಂದನೇ ಚೆನ್ನಾಗಿ ಅರ್ಶಿನ ಪುಡಿ ಈ ತರ ಕಪ್ ಕಲರ್ ಆಗುತ್ತೆ ಇವಾಗ ಸ್ಟವ್ ಅನ್ನ ಆರಿಸ್ಕೊಂಡ್ಬಿಡಿ ಸ್ವಲ್ಪ ಈ ರೀತಿ ಬೆಂಕಿ ಕಾಣಿಸ್ತಾ ಇರುತ್ತೆ ಅದನ್ನು ನಿಧಾನವಾಗಿ ಅದು ಗಾಳಿಗೆ ತಣ್ಣಗಾಗತ್ತೆ ನೋಡಿ ಇವಾಗ ನಾವು ಒಂದು ಟೀ ಡಿಕಾಕ್ಷನನ್ನು ಮಾಡ್ಕೊಳ್ಳೋಣ ಇದು ನಮ್ಮ ಕೂದಲ ಬೆಳವಣಿಗೆಗೂ ಒಳ್ಳೆಯದು ಕೂದಲು ಕಪ್ಪಾಗಲಿಕ್ಕೆ ಕೂಡ ಇದು ಒಳ್ಳೆಯದು ಈ ಟೀ ಡಿಕಾಕ್ಷನ್ ಮಾಡಲಿಕ್ಕೆ ನೀವು ನಿಮ್ಮ ಮನೆಯಲ್ಲಿ ಟೀ ಕುಡಿಲಿಕ್ಕೆ ಯಾವ ಪೌಡ್ರನ್ನು ಯೂಸ್ ಮಾಡ್ತೀರೋ ಡೈಲಿ ಅದನ್ನೇ ಉಪಯೋಗಿಸಿ ಒಂದು ಗ್ಲಾಸ್ ನೀರಿಗೆಯಲ್ಲಿ ನೀವು ಎರಡು ಸ್ಪೂನ್ ಟೀ ಪೌಡ್ರನ್ನ ಹಾಕಿ ನೀವು ಯಾವುದೇ ನಿಮ್ಮ ಮನೆಯಲ್ಲಿ ಡೈಲಿ ಯಾವ ಟೀ ಪೌಡ್ರನ್ನ ಉಪಯೋಗಿಸ್ತೀರೋ ಅದೇ ಟೀ ಪೌಡ್ರನ್ನ ಯೂಸ್ ಮಾಡಿ ಡಿಕಕ್ಷನ್ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇದೆ ಇವಾಗ ಟೀ ಚೆನ್ನಾಗಿ ಕುದಿದೆ ಸ್ಟವ್ವನ್ನು ಆಫ್ ಮಾಡ್ಬಿಡಣ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಡೋಣ ಸ್ವಲ್ಪ ಬಿಸಿ ಇರಬೇಕಾದ್ರೆ ಬೇಕಾದರೆ ನೀವು ಫಿಲ್ಟ್ರ್ ಮಾಡ್ಕೋಬೋದು ಆದರೆ ಈ ಬೌಲಲ್ಲಿ ಇರಬೇಕಾದ್ರೆ ಇದಕ್ಕೆ ಸ್ವಲ್ಪ ತಣ್ಣಗಾಗಲಿಕ್ಕೆ ನಾವು ಬಿಡಬೇಕಾಗತ್ತೆ ಟೀ ಡಿಕಾಕ್ಷನ್ ನಮ್ಮ ಕೂದಲ ಬಣ್ಣವನ್ನು ಚೇಂಜ್ ಮಾಡುತ್ತೆ ಅದರಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಗ್ರೇಹರ್ ಆಗಿರುತ್ತೆ ಬಿಳಿ ಕೂದಲಾಗ್ತಾ ಇರುತ್ತಲ್ಲ ಅಂಥವರು ಟೀ ಡಿಕಾಕ್ಷನನ್ನು ಯೂಸ್ ಮಾಡ್ತಾ ಬಂದರೆ ಬೇಗ ಕಪ್ಪಾಗುತ್ತೆ ಅವ್ರ ಕೂದಲು ಇವಾಗ ನೋಡಿ ಇದಕ್ಕೆ ನಾನು ಮೆಹಂದಿ ಪೌಡ್ರನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಮೆಹಂದಿ ಪೌಡ್ರ್ ಅಷ್ಟೇ ನ್ಯಾಚುರಲ್ ಆಗಿರುವಂಥ ಹೆನ್ನ ಮೆಹಂದಿ ಆಗಲಿ ನಿಮಗೆ ಅಲ್ಲಿ ಆಯುರ್ವೇದಿಕ್ ಶಾಪಲ್ಲಿ ಹೋದರೆ ಸಿಗುತ್ತೆ ಯಾವ ಒಳ್ಳೆ ಮೆಹಂದಿ ಕೊಡಿ ಅಂತ ಅಂದರೆ ಹರ್ಬಲ್ ಮೆಹಂದಿ ಪೌಡ್ರನ್ನ ಯೂಸ್ ಮಾಡ್ಬೋದು ಇಲ್ಲಿ ನಾನು ಎರಡು ಸ್ಪೂನ್ ಮೆಹಂದಿ ಪೌಡ್ರನ್ನ ಹಾಕ್ತಾ ಇದ್ದೀನಿ ನಿಮ್ಗೆ ಒಂದು ವೇಳೆ ಕೂದಲು ಲಾಂಗ್ ಇತ್ತು ಅಂದರೆ ಇನ್ನೂ ಎಕ್ಸ್ಟ್ರಾ ಇನ್ನೊಂದು ಸ್ಪೂನ್ ಮೆಹಂದಿ ಪೌಡ್ರನ್ನ ಆ್ಯಡ್ ಮಾಡ್ಕೊಬೋದು ಟೀ ಡಿಕಾಕ್ಷನೂ ಆ್ಯಡ್ ಮಾಡ್ಕೊಳ್ಬೋದು ಮೆಹಂದಿ ಪೌಡರ್ ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂತ ನ್ಯೂಟ್ರಿಯೆಂಟ್ಸ್ ಅನ್ನ ಒದಗಿಸೋ ಜೊತೆಗೆ ಕೂದಲ ಬಣ್ಣವನ್ನ ಚೇಂಜ್ ಮಾಡುತ್ತೆ ಕೂದಲನ್ನ ಬುಡವನ್ನ ಗಟ್ಟಿ ಮಾಡುತ್ತೆ ಇದು ಹೇರ್ ಕಂಡೀಷನರ್ ಆಗೋ ಸಹಿತ ವರ್ಕ್ ಆಗುತ್ತೆ ಇವಾಗ ನೋಡಿ ಡಿಕಾಕ್ಷನ್ ನಾವು ಮೆಹಂದಿ ಪೌಡರ್ ಹಾಕ್ಬಿಟ್ಟು ಪೇಸ್ಟನ್ನು ತಯಾರಿ ಮಾಡಿಕೊಂಡಿದ್ದೀವಿ ಇದು ಒಂದು ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ನ್ಯಾಚುರಲ್ ಆದಂಥ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಮ್ಮ ಕೂದಲನ್ನು ದಟ್ಟವಾಗಿ ಮತ್ತು ಕಪ್ಪಾಗಿ ಉದ್ದವಾಗಿ ಬೆಳಿಬೇಕು ಅಂದರೆ ಇದು ತುಂಬಾ ಒಳ್ಳೆ ಹೇರ್ ಪ್ಯಾಕ್ ಆಗಿದೆ ಇವಾಗ ನಾವಿದಕ್ಕೆ ಅರಿಶಿಣದ ಪುಡಿಯನ್ನು ಫ್ರೈ ಮಾಡಿದ್ವಲ್ಲ ಆ ಪೌಡ್ರನ್ನು ಮಿಕ್ಸ್ ಮಾಡಿಕೊಳ್ಳೋಣ ವಾಗಿ ಆದಷ್ಟು ನೀವು ಅರಶಿನ ಪುಡಿಯನ್ನು ಮನೆಯಲ್ಲೇ ತಯಾರಿ ಮಾಡ್ಕೊಳ್ಳಿ ಅರಿಶಿನ ಕೊಂಬನ ತಂದ್ಬಿಟ್ಟು ಅದನ್ನು ಮಿಕ್ಸೀಲಿ ಪೌಡ್ರ್ ಮಾಡ್ಕೊಳ್ಳಿ ಯಾಕಂದರೆ ಒಳ್ಳೆ ಹರ್ಬಲ್ ಅರಿಶಿನ ಪುಡಿ ಆದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂಗಡಿಯಿಂದ ತಂದಂಥ ಅರಿಶಿನ ಪುಡಿಯನ್ನು ದಯವಿಟ್ಟು ಉಪಯೋಗಿಸ್ಬಿಡಿ ಇವಾಗ ನೋಡಿ ನೀಟಾಗಿ ನಾವು ಈ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳೋಣ ನೋಡಿ ಎಷ್ಟು ನ್ಯಾಚುರಲ್ ಆಗಿರುವಂತಹ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಈ ಪ್ಯಾಕನ್ನು ನೀವು ತಲೆಗೆ ಅಪ್ಲೈ ಮಾಡೋದ್ರಿಂದ ನೀವು ಅಪ್ಲೈ ಮಾಡೋದ್ರಿಂದ ಕೂದಲು ಉದುರುತಾ ಇರುತ್ತೆ ವಿಪರೀತ ಕೂದಲು ಉದುರುತ್ತಾ ಇರುತ್ತಲ್ಲ ಅದು ಬೇಗ ಕಂಟ್ರೋಲಿಗೆ ಬರುತ್ತೆ ಅದಲ್ಲದೆ ಕೂದಲ ಬುಡದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಸಹಿತ ಅದು ಬೇಗ ಕಡಿಮೆ ಆಗುತ್ತೆ ಇಚ್ಚಿಂಗ್ ಆಗ್ತಾ ಇರುತ್ತೆ ಡ್ಯಾಂಡ್ರಫ್ ಡ್ರಾಫ್ ಆಗ್ತಾ ಇದ್ರು ಅದು ನಿಮಗೆ ಕಡಿಮೆ ಆಗುತ್ತೆ ಕೂದಲು ತುಂಬಾ ತೆಳುವಾಗಿರುತ್ತೆ ಅದು ಕಡಿಮೆ ಆಗುತ್ತೆ ಕೂದಲು ಕಟ್ ಕಟ್ ಆಗ್ತಾ ಇದ್ರೆ ಅದು ಕಡಿಮೆ ಆಗಿ ನಿಮ್ಮ ಕೂದಲ ಎಳೆ ತುಂಬಾ ಸ್ಟ್ರಾಂಗ್ ಆಗುತ್ತೆ ಹೆಲ್ದಿ ಆಗುತ್ತೆ ಈ ಪೇಸ್ಟನ್ನು ಯಾವಾಗ ಅಪ್ಲೈ ಮಾಡಬೇಕು ಅಂದರೆ ಸ್ನಾನಕ್ಕಿಂತ ಒಂದು ಗಂಟೆ ಮೊದಲು ನೀವು ಈ ಪ್ಯಾಕನ್ನು ಹಾಕೋಬೇಕಾಗತ್ತೆ ಈ ಪೇಸ್ಟನ್ನು ನೀವು ಕೈಯಿಂದನಾದ್ರೂ ಅಪ್ಲೈ ಮಾಡ್ಕೋಬೋದು ಇಲ್ಲ ಬ್ರಷಿನಿಂದನಾದ್ರೂ ಅಪ್ಲೈ ಮಾಡ್ಕೋಬೋದು ತುಂಬ ಜನ ಕೇಳಿದಾರೆ ಮೇರಮ್ ಆಯಿಲ್ ಹೇರ್ ಇದೆ ಅದಕ್ಕೆ ಅಪ್ಲೈ ಮಾಡ್ಬೋದಾ ಅಂಥೇಳಿ ಆಯಿಲ್ ಹಾಕಿದರೂ ನೀವು ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೋಬೋದು ಆಮೇಲೆ ಇದನ್ನು ಅಪ್ಲೈ ಮಾಡಿ ಒಂದು ಗಂಟೆ ಆದಮೇಲೆ ನೀಟಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ ನೀವು ಇದನ್ನು ಒಂದು ಸಲ ಅಪ್ಲೈ ಮಾಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ನಿಮ್ಮ ತಲೆಯಲ್ಲಿರುವ ಇಚ್ಚಿಂಗ್ ಎಲ್ಲ ಹೋಗುತ್ತೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ನಿಮ್ಮ ಸ್ಕ್ಯಾಲ್ಪ್ ಕ್ಲೀನ್ ಆಗುತ್ತೆ ಸಾಫ್ಟ್ ಆಗುತ್ತೆ ತುಂಬ ಸ್ಮೂತ್ ಅನಿಸ್ತಾ ಇರುತ್ತೆ ಕೂದಲು ಸಹಿತ ಲೈಟ್ ವೇಟ್ ಆಗುತ್ತೆ ಸಾಫ್ಟ್ ಆಗುತ್ತೆ ಯಾಕಂದರೆ ಇಲ್ಲಿ ಮೆಹಂದಿಯನ್ನು ಉಪಯೋಗಿಸಿದ್ದೀವಿ ಮತ್ತು ಟಿ ಡೆಕಾಕ್ಷನ್ ಉಪಯೋಗಿಸಿದೀವಿ ಕೂದಲ ಕಲರ್ ಸಹಿತ ಚೇಂಜ್ ಆಗುತ್ತೆ ನೀವು ಈ ಪ್ಯಾಕನ್ನು ಹಾಕ್ತಾ ಬಂದ್ರೆ ನಿಮ್ಮ ತಲೆ ಕೂದಲಲ್ಲಿ ಪ್ಯಾಚಸ್ ಹಾಕ್ತಾ ಅಲ್ಲಿ ಅಲ್ಲಿ ಕೂದಲು ಬಿಟ್ಟು ಬಿಟ್ಟು ಬೆಳೀತಾ ಇರುತ್ತೆ ಅಂದ್ರೆ ಗ್ಯಾಪ್ ಆಗಿರುತ್ತೆ ಆ ಗ್ಯಾಪ್ ಎಲ್ಲ ಕವರ್ ಆಗುತ್ತೆ ಕೂದಲು ಉದುರುವುದು ನಿಲ್ಲುತ್ತೆ ನಿಲ್ಲತ್ತೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ ನೀವು ಹೇರ್ ವಾಶ್ ಮಾಡಿ ಮಾರನೇ ದಿವಸ ನೀವು ಕೂದಲಿಗೆ ಆಯಿಲ್ ಮಾಡೋದು ಮಾತ್ರ ಮರಿಬಾರ್ದು ಒಳ್ಳೆ ಪ್ಯೂರಾದಂಥ ಕೊಬ್ಬರಿ ಎಣ್ಣೆ ಆಗಿರಲಿ ಇಲ್ಲ ಹಲ್ಲೆಣ್ಣೆ ಹರಳೆಣ್ಣೆ ಆಗಿರಲಿ ಇಲ್ಲ ಕೊಬ್ಬರಿ ಎಣ್ಣೆ ಎರಡು ಸ್ಪೂನ್ ಆದರೆ ಹರಳೆಣ್ಣೆ ಅರ್ಧ ಸ್ಪೂನ್ ಮಿಕ್ಸ್ ಮಾಡಿ ತಲೆಯ ಬುಡಕ್ಕೆ ಕೂದಲಿನ ಬುಡಕ್ಕೆ ನೀವು ಅಪ್ಲೈ ಮಾಡಬೇಕು ಈ ರೀತಿ ಆಯಿಲ್ ಹಾಕುವುದರಲ್ಲಿ ತೇವಾಂಶ ಹಾಗೆ ಉಳಿಯುತ್ತೆ ಡ್ಯಾಂಡ್ರಫ್ ಆಗೋದಿಲ್ಲ ಕೂದಲು ಉದುರುವುದು ಕಡಿಮೆ ಆಗುತ್ತೆ ನೀವು ಆಯಿಲನ್ನು ಅಪ್ಲೈ ಮಾಡುವಾಗ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡೋದ್ರ ಥರ ಮಾಡೋದ್ರಿಂದ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ಬಿಟ್ಟು ಕೂದಲ ಬೆಳವಣಿಗೆಗೆ ತುಂಬಾ ಸಹಕಾರಿ ಈ ಪ್ಯಾಕನ್ನು ಮಕ್ಕಳು ಯೂಸ್ ಅಂತ ನೀವು ಕೇಳ್ಬೋದು ಹತ್ತು ವರ್ಷ ಮೇಲ್ಪಟ್ಟ ಎಲ್ಲ ಮಕ್ಕಳು ಸಹಿತ ಈ ಪ್ಯಾಕನ್ನು ಅಪ್ಲೈ ಮಾಡ್ಬೋದು ಚಿಕ್ಕ ಮಕ್ಕಳಲ್ಲೂ ಗ್ರೇ ಹೇರ್ ಆಗ್ತಾ ಇರುತ್ತೆ ಅವರಿಗೂ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ ಇನ್ನು ಈ ಪ್ಯಾಕನ್ನು ಯಾರು ಯೂಸ್ ಮಾಡಬಾರ್ದು ಅಂದರೆ ತುಂಬ ಶೀತ ಆಗ್ತಿರುತ್ತೆ ಅಲರ್ಜಿ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ ಅಂಥವ್ರು ದೊಡ್ಡೋರಾಗ್ಲಿ ಚಿಕ್ಕವರಾಗಲಿ ಅಂತ ಅದವರು ಈ ಪ್ಯಾಕನ್ನು ಯೂಸ್ ಮಾಡೋದು ಬೇಡ ಮತ್ತು ನೀವು ಕೇಳ್ಬೋದು ಹಾಗಾದರೆ ಅವ್ರು ಯಾವಾಗ ಯೂಸ್ ಮಾಡ್ಬೋದು ಅಂಥೇಳಿ ಬೇಸಿಗೆ ಕಾಲದಲ್ಲಿ ಆರಾಮಾಗಿ ಈ ಪ್ಯಾಕನ್ನು ಅವರು ಯೂಸ್ ಮಾಡ್ಬೋದು ಇಂಥ ಯಾವುದೇ ಸಮಸ್ಯೆ ಇಲ್ಲ ಅಂದರೆ ಪ್ರತಿಯೊಬ್ಬರು ಈ ಪ್ಯಾಕನ್ನು ವಾರಕ್ಕೆ ಒಂದು ಸಲ ಯೂಸ್ ಮಾಡಿ ಸಾಕು ತುಂಬಾ ಒಳ್ಳೆಯ ರಿಸಲ್ಟು ನಿಮಗೆ ಸಿಗತ್ತೆ ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಈಸಿಯಾಗಿ ನಾವು ಗ್ರೇ ಹೇರ್ ಆಗೋದನ್ನು ತಡೆಗಟ್ಬೋದು ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಬೋದು ಅಂಥೇಳಿ ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು